ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil epitomes YouTube channel. ಸ್ನೇಹಿತರೆ, ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಷಯದ ಬಗ್ಗೆ ಮಾತಾಡೋಣ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ಆಲ್ರೆಡಿ ನಿಮಗೆಲ್ಲ ಬೆಳಿಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಯಾವಾಗ ಮುಗೀತದೆ ಅಂತ ಕ್ಲಿಯರಾಗಿ ಕ್ಲಿಯರಾಗಿ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಮುಂದಿನ ತಿಂಗಳು ಎಂಟನೇ ತಾರೀಕು, ಅಂದರೆ ಮೇ ಎಂಟನೇ ತಾರೀಕು K S R T C D comes ಏನು ಟ್ರಾ- ಹಾಸನಲ್ಲಿ ಟ್ರ್ಯಾಕ್ ಟ್ರೈನಿಂಗ್ ನಡೀತಾ ಇದೆಯೋ ಸ್ನೇಹಿತರೆ, ಅದು ಮುಗಿಯುತ್ತೆ ಎಂಟನೇ ತಾರೀಕು. ಕೆಲವರು ತುಂಬ ಜನ ಕೇಳ್ತಿದ್ದೀರಾ, ಸರ್ ಆಬ್ಸೆಂಟ್ ಅಭ್ಯರ್ಥಿಗಳು ಯಾವಾಗ, ಆಬ್ಸೆಂಟ್ ಅಭ್ಯರ್ಥಿಗಳು ಯಾವಾಗ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಹನ್ನೆರಡರಿಂದ ಸ್ಟಾರ್ಟ್ ಆಗ್ಬೋದು. ನಮಗೆ ದೊರಕಿರುವ ಮಾಹಿತಿ ಪ್ರಕಾರ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲಾಖೆಯವರು ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಕೊಳಗೆ ಎಲ್ಲ ಅಭ್ಯರ್ಥಿಗಳು ಕ್ಲೋಸ್ ಆಗಿರಬೇಕು. ಅಂದರೆ ಇಪ್ಪತ್ತೆಂಟನೇ ತಾರೀಕೊಳಗೆ ಡೇಟ್ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ ನಿಮಗೆಲ್ಲ? ಅಂದರೆ ಮುಂದಿನ ತಿಂಗಳು ಹನ್ನೆರಡನೇ ತಾರೀಕಿಗೆ ಆಬ್ಸೆಂಟ್ ವ್ಯಕ್ತಿಗಳು ಸ್ಟಾರ್ಟ್ ಆದರೆ ಇಪ್ಪತ್ತೆಂಟನೇ ತಾರೀಕೊಳಗೆ ಆಲ್ಮೋಸ್ಟ್ ಮುಗಿಯುವ ಸಾಧ್ಯತೆ ನೂರಕ್ಕೆ ನೂರು ಭಾಗ ಹೆಚ್ಚು. ಇಪ್ಪತ್ತೆಂಟನೇ ತಾರೀಕೊಳಗೇನೆ ಮುಗಿಯುತ್ತೆ. ಮೇ ಇಪ್ಪತ್ತೆಂಟರೊಳಗೆ ಆಬ್ಸೆಂಟ್ ಅಭ್ಯರ್ಥಿಗಳು ಯಾರ್ಯಾರು ಇದ್ದೀರಾ ಎಲ್ಲರೂ ಮುಗಿದೋಗ್ತೀರಾ. ಅರ್ಥ ಆಯ್ತಾ? ಮುಂದಿನ ತಿಂಗಳು ಎಂಟನೇ ತಾರೀಕು ರೆಗ್ಯುಲರ್ ಅಭ್ಯರ್ಥಿಗಳು ಮುಗಿಯುತ್ತೆ. ಹನ್ನೆರಡರಿಂದ ಆಬ್ಸೆಂಟ್ ಅಭ್ಯರ್ಥಿಗಳು ಸ್ಟಾರ್ಟ್ ಆಗ್ತಾ ಇದೆ. K S R T C ಅಭ್ಯರ್ಥಿಗಳು ಯಾರ್ಯಾರು ಆಬ್ಸೆಂಟ್ ಆಗಿದ್ದೀರಾ, ಮುಂದಿನ ತಿಂಗಳು ಹನ್ನೆರಡರಿಂದ ಸ್ಟಾರ್ಟ್ ಆದರೆ ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಕೊಳಗೆ ಮುಕ್ತಾಯವಾಗಲಿದೆ. ಅರ್ಥ ಆಯ್ತಾ ನಿಮಗೆ? ಎಷ್ಟೋ ಜನ ಕೇಳ್ತಾ ಇದ್ರಿ, ಸರ್ ಯಾವಾಗ, ಸರ್ ಯಾವಾಗ ಅಂತ, ಯಾವಾಗ ಮುಗಿ ಇದು ಆಬ್ಸೆಂಟ್ ಅಭ್ಯರ್ಥಿಗಳು ಯಾವಾಗ ಕರೀತಾರೆ, ಆಬ್ಸೆಂಟ್ ಅಭ್ಯರ್ಥಿಗಳು ಯಾವಾಗ ಕರೀತಾರೆ ಅಂತ ತುಂಬ ತುಂಬ ಜನ ಕೇಳ್ತಾ ಇದ್ರಿ. ಅರ್ಥ ಆಯ್ತಾ? ಹಾಗಾಗಿ ಈ ವಿಷಯನ ನಿಮ್ಮ ಬಗ್ಗೆ ನಿಮಗೆ ಹೇಳ್ಬೇಕು ಅಂತ ಅನಿಸ್ತು, ಹೇಳ್ತಿದ್ದೀನಿ. ಕೆಲವರು ಇನ್ನೂ ಕೇಳ್ತಿದ್ದೀರಾ, sir N W R T C ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್, ಅದೇ ಯಾವಾಗ ಮುಗೀತೆ? ಅದು ಕೂಡ ಮುಂದಿನ ತಿಂಗಳಲ್ಲೇ ಮುಗೀತೆ. ಅರ್ಥ ಆಯ್ತಾ? ಮೇ ಮೇಲೂ ಕೂಡ N W R T C ಕೂಡ ಮುಗಿತಾ ಇದೆ ಸ್ನೇಹಿತರೆ. ಅದು ಕೂಡ ಮುಂದಿನ ತಿಂಗಳು ಹದಿನೈದು ಇಪ್ಪತ್ತರೊಳಗೆ ರೆಗ್ಯುಲರ್ ಮುಗಿದು ಆಬ್ಸೆಂಟ್ ಅಭ್ಯರ್ಥಿಗಳನ್ನ ಮುಂದಿನ ತಿಂಗಳಲ್ಲಿ ಆಲ್ಮೋಸ್ಟ್ ಮುಗಿಯ ಮುಗಿಸುವ ಸಾಧ್ಯತೆ ಇದೆ. ಇನ್ನು ಕೆಲವ್ರು ಕೇಳ್ತಾ ಇದ್ರಿ, ಏನು ಕೇಳ್ತಾ ಇದ್ರಿ ಅಂತ ಹೇಳಿದ್ರೆ, sir cut off N W R T C ಬಿಡ್ತಾನ ಇಲ್ವಾ K S R T C first ಬಿಡ್ತಾ ಬಿಡ್ತಾನ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನನಗೆ ದೊರಕಿರುವ ಮಾಹಿತಿ ಪ್ರಕಾರ, ನನಗೆ ಇನ್ಫಾರ್ಮೇಷನ್ ಬಂದಿರುವ ಮಾಹಿತಿ ಪ್ರಕಾರ ನಾನು ಹೇಳಿ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಎನ್ ಡಬ್ಲ್ಯೂ ಆರ್ ಟಿ ಸಿನೇ ಮೊದಲು ಬರುತ್ತೆ. ಅರ್ಥ ಆಯ್ತಾ ನಿಮಗೆಲ್ಲ? ಎನ್ ಡಬ್ಲ್ಯೂ ಆರ್ ಟಿ ಸಿನೇ ಸ್ನೇಹಿತರೆ ಮೊದಲು ಬರುತ್ತೆ, ಆ, ಆಮೇಲೆ ನಂತರ K S R T C ಬರುತ್ತೆ. ಎರಡನ್ನೂ ಒಟ್ಟಿಗೆ ಬಿಡಲ್ಲ. ಮೊದಲು N W R T C cut off ಬಿಡ್ತಾರೆ, ನಂತರ K S R T C ಬಿಡ್ತಾರೆ. ಯಾರು ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನು ಏನಕ್ಕೆ ಹೆದರ್ಕೋಬೇಡಿ ಅಂತ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಕೆಲವರು ಎಲ್ಲ ಮಿಕ್ಸ್ ಹೊಡಿತಾ ಇದ್ರಲ್ಲ, ಈ ಕಡೆಯಿಂದ ಆ ಕಡೆಗೆ ಎಲ್ಲ ಕಂಬೈಂಡ್ ಆಗಿಬಿಟ್ಟಿದ್ರೆ. ಒಂದು ಈಗ ಎರಡು ಕ್ಲಾಸರು ಒಂದು ಕ್ಲಾಸ್ಗೆ ಕಂಬೈಂಡ್ ಆಗಿಬಿಟ್ಟಿದ್ರೆ ಈಗ ಡಿವೈಡ್ ಆಗಬೇಕು. ಆ ಕಡೆ ರಕಡಿಗೆ ಹಾಕ್ಬೇಕು, ಈ ಕಡೆಗೆ ಹೋಗಿ ಈ ಕಡೆಗೆ ಬರ್ಬೇಕು. ಹಾಗಾಗಿ ಆ ಕಡೆ ಮೊದಲು ಆ ಕಡೆ ರಕಡಿಗೆ ಹೋಗ್ಬಿಡ್ಲಿ ಎನ್ ಡಬ್ಲ್ಯೂ ಆರ್ ಟಿ ಸರು. ಮೊದಲು ಆ ಕಡೆ ಆ ಕಡೆಗೆ ಹೋಗ್ಬಿಟ್ರೆ ಇನ್ನು ಈ ಕಡೆಯವ್ರಿಗೆ ಈ ಕಡೆ ಆರಾಮಾಗಿ ಕೆಲಸ ಕೊಡ್ಬೋದು ಅಂತ ಇಲಾಖೆ ಬೇರೆ ಇಲಾಖೆಗಳಿಂದ ನಮಗೆ ಮಾಹಿತಿ ದೊರಕಿದೆ. ನಿಮಗೆಲ್ಲ ಅರ್ಥ ಆಯ್ತಾ? ಹಾಗಾಗಿ ಮೊದಲು ಎನ್ ಡಬ್ಲ್ಯೂ ಆರ್ ಟಿ ಸಿನೇ ಬಿಡ್ತಾನೆ. D N W R T C, D come C ಮತ್ತು ಡಿ ಎರಡು ಒಟ್ಟಿಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ.
ಅರ್ಥ ಆಯ್ತಾ? ಬ್ಯಾಕ್ಲಾಗ್ ಏನು ಇನ್ನೂರ ಐವತ್ತೊಂಬತ್ತು ಪೋಸ್ಟು ಬ್ಯಾಕ್ಲಾಗ್ ಇದೆಯೋ ಕೆಟಗರಿ ಎಸ್ ಸಿ ಅಭ್ಯರ್ಥಿಗಳಿಗೆ ಅವ್ರಿಗೆ, ಮತ್ತು ಡಿ ಅಭ್ಯರ್ಥಿಗಳಿಗೆ ಆರುನೂರ ಎಂಬತ್ತಾರು ಪೋಸ್ಟು ಡಿ ಏನಿದೆ ಅದು ಎರಡು ಒಟ್ಟಿಗೆನೇ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಎರಡು ಒಟ್ಟಿಗೆ ಎರಡು ಒಟ್ಟಿಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಎನ್ ಡಬ್ಲ್ಯೂ ಬ್ಯಾಕ್ಲಾಕು ಇನ್ನೂರ ಐವತ್ತೊಂಬತ್ತು ಪೋಸ್ಟು ಡಿ ಕಮ್ಸಿ ಮತ್ತು ಡಿ ಏನು ನಡೀತಾ ಇದೆಯೋ ಅದು ಎರಡು ಒಟ್ಟಿಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ನಂತರ K S R T C announce ಆಗುತ್ತೆ. ಏಕೆಂದರೆ ಆ ಕಡೆ ಆ ಕಡೆಗೆ ಹೋಗ್ಲಿ, ಈ ಕಡೆ ಈ ಕಡೆಗೆ ಬರಲಿ ಸ್ನೇಹಿತರೆ. ಹಾಗಾಗಿ ಇದೇ ಕಾನ್ಸೆಪ್ಟು, ಇದೇ ಸತ್ಯ, ಇದೇ ವಾಸ್ತವ. ಅರ್ಥ ಆಯ್ತಾ? ತುಂಬ ಜನ ಕೇಳ್ತಾ ಇದ್ದೀರಾ, ಸರ್ ನಂದಾಗುತ್ತಾ ನಿಂದಾಗುತ್ತಾ ಅಂತ. ಅದು ಯಾರ್ದಾಗುತ್ತೋ ಯಾರು ಬಿಡುತ್ತೋ ಗೊತ್ತಿಲ್ಲ. ಆದರೆ ನಾನೇನು ಕಟ್ ಆಫ್ ಮಾಡಿದ್ದೀನಿ ಕೆ ಎಸ್ ಆರ್ ಟಿ ಸಿದು ಅದೇ ಫೈನಲ್ಲು. ಹಂಗಂತ ಅಷ್ಟಕ್ಕೆ ನಿಲ್ಲಲ್ಲ. ಈಗ ನಾನು ಏನು ಕಟ್ ಆಫ್ ಮಾಡಿದ್ದೀನಿ, ಏನು ನಂಬರ್ ಕೊಟ್ಟಿದ್ದೀನಿ ನಿಮಗೆಲ್ಲ, ಅದಕ್ಕಿಂತ ಅರ್ಧ ಮಾರ್ಕ್ಸ್ ಕಮ್ಮಿಗೆ ನಿಲ್ಲುತ್ತೆ ಹೊರತು ಜಾಸ್ತಿ ನಿಲ್ಲಲ್ಲ. ಇಲ್ಲ ಅಷ್ಟೇ ಬರ್ಬೋದು, ಅದಕ್ಕಿಂತ ಜಾಸ್ತಿ ಆಗಲ್ಲ ಸ್ನೇಹಿತರೆ. ಇನ್ನು ಕೆಲವ್ರು ಕೇಳ್ತಾ ಇದ್ದಾರೆ, sir N W R T C cut off ಮಾಡಿ. ಆಲ್ರೆಡಿ ಮಾಡಿದ್ದೀನಿ ಸ್ನೇಹಿತರೆ, ಎನ್ ಡಬ್ಲ್ಯೂ ಆರ್ ಟಿ ಸಿಯನ್ನು ಕೂಡ ಕಟ್ ಆಫ್ ಮಾಡಿದ್ದೀನಿ, ನಿಮಗೆಲ್ಲ ಗೊತ್ತು. ಅದನ್ನು ಯಾವ ಥರ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ನಲವತ್ತೊಂಬತ್ತು ಒಂದು ಜನರಲ್ ಆಗಿ ನಲವತ್ತೊಂಬತ್ತು ಐವತ್ತು ಯಾರ್ಯಾರು ಹೊಡಿತಿದ್ದೀರಾ ಅವರೆಲ್ಲ ಆಲ್ಮೋಸ್ಟು ಜನರಲ್ ಮೆರಿಟಲ್ಲಿ ಸೆಲೆಕ್ಷನ್ ಆಗ್ಬೋದು. ಅರ್ಥ ಆಯ್ತಾ? ಯಾರ್ಯಾರು ನಲವತ್ತೊಂಬತ್ತು ಐವತ್ತು ಹೊಡಿತಾ ಇದ್ದೀರಾ ಅವರು ಜನರಲ್ ಮೆರಿಟಲ್ಲಿ ಸೆಲೆಕ್ಷನ್ ಆಗ್ಬೋದು. ಅರ್ಥ ಆಯ್ತಾ? ಇನ್ನು ನಲವತ್ತೆಂಟು, ನಲವತ್ತೇಳುವರೆ, ನಲವತ್ತೇಳು, ನಲವತ್ತೇಳು, ನಲವತ್ತೆಂಟು, ನಲವತ್ತೇಳುವರೆ ಇವರು ಕ್ಯಾಟಗರಿಲಿ ಸೆಲೆಕ್ಷನ್ ಆಗ್ಬೋದು. ನೀವು ಹೇಳ್ತಿದ್ರ ನಲವತ್ತೆಂಟು ಎಲ್ಲಕ್ಕೂ ಕೊಡ್ತಾರ ಸರ್, ನಲವತ್ತೆಂಟು ಹೊಡೆದ್ರೆ ಕ್ಯಾಟಗರಿ ಸೆಲೆಕ್ಷನ್ ಆಗೋದಾ? ಅದು ಎಲ್ಲ ಎಲ್ಲ ಕ್ಯಾಟಗರಿಗೂ ಸಹ ಆ ಥರ ಬರೋಲ್ಲ ಸ್ನೇಹಿತರೆ. ಈಗ ಒಂದು ಕ್ಯಾಟಗರಿಗೆ ತ್ರೀ ಬಿ ಕ್ಯಾಟಗರಿಗೆ ಕಡಿಮೆ ನಿಲ್ಲಿಸ್ಬೋದು, ತ್ರೀ ಎ ಕ್ಯಾಟಗರಿಗೆ ಕಡಿಮೆ ನಿಲ್ಲಿಸ್ಬೋದು, ನಾವು ಹೇಳೋಕ್ಕಾಗಲ್ಲ. ನಿಮಗೆ ಒಂದು ಒಂದು ಕಾನ್ಫಿಡೆಂಟ್ ಬರಲಿ ಅಂತ ಹೇಳಿ ನಲವತ್ತೆಂಟಕ್ಕೆ ಜ ಕ್ಯಾಟಗರಿಗೆ ಬರುತ್ತೆ ಅಂತ ಹೇಳ್ತಿರೋದು. ನೋಡೋಣ ಮುಂದೆ. ಬಟ್ ಎಸ್ ಸಿ ಕ್ಯಾಟಗರಿಗಂತೂ ಈ ಸಲ ನಲವತ್ತಾರೂವರೆ ನಲವತ್ತೇಳಿಗೆ ನಿಲ್ಬೋದು. ನಲವತ್ತಾರು, ನಲವತ್ತಾರೂವರೆ, ನಲವತ್ತೇಳು, ನಲವತ್ತೇಳು ಬರಲ್ಲ ಕ್ಯಾಟಗರಿ ಎಸ್ ಸಿಗೆ ಸ್ನೇಹಿತರೆ. N W R T C ಬರೀ ಡಿ ನಲವತ್ತೇಳಕ್ಕೂ ಬರಲ್ಲ, ನಲವತ್ತಾರಿಂದ ಸ್ಟಾರ್ಟ್ ಆಗ್ಬೋದು, ನಲವತ್ತಾರೂವರೆ, ನಲವತ್ತಾರು. ಅರ್ಥ ಆಯ್ತಾ? ಬಾಕಿಯವರೆಲ್ಲ ಜನರಲ್ಲು ನಲವತ್ತಾರೂವರೆ, ನಲವತ್ತಾರು ಹೈಯೆಸ್ಟ್ ಎಸ್ ಸಿ ಕ್ಯಾಟಗರಿಗೆ. ಇನ್ನು ಟು ಎ ಕ್ಯಾಟಗರಿಗೂ ಅಷ್ಟೇ, ಇನ್ನು ನಲವತ್ತಾರೂವರೆಯಿಂದ ನಲವತ್ತೇಳು, ನಲವತ್ತಾರೂವರೆಯಿಂದ ನಲವತ್ತೇಳು ಟು ಎ ಕ್ಯಾಟಗರಿ. ಇನ್ನು ಬಾಕಿ ಕ್ಯಾಟಗರಿ ಅವ್ರಿಗೆ ಒಂದು ನಲವತ್ತೆಂಟು ನಲವತ್ತೆಂಟು ಅಂತ ಅನ್ಕೋಬೇಕು, ಅದಕ್ಕಿಂತ ಕಡಿಮೆನೂ ಬರ್ಬೋದು. ಕೆಲವ್ರು ಕೇಳ್ತಾ ಇದ್ರ ಸರ್ ಕಡಿಮೆ ಬಂದರೆ ಅದು ಹೆಂಗೆ ಸರ್ ಅಂತ. ಅದು ಅದು ದೇವ್ರಿಗೆ ಗೊತ್ತು. ಬಟ್ ನಿಮ್ಮ ಡೇ ಏಕೆಂದರೆ ರಿಸರ್ವೇಷನು ಕಡಿಮೆ ಇರೋದ್ರಿಂದ ಒಂದೊಂದು ಕ್ಯಾಟಗರಿಗೆ ನೋಡಿ, ಈಗ ಬರೀ ಎಸ್ ಟಿ ಕ್ಯಾಟಗರಿಗೆ ಇಪ್ಪತ್ತೊಂದು ಪೋಸ್ಟ್ ಇದೆ, ಯಾರಿಗೆ ಅಂತ ಕೊಡಬೇಕು? ಅರ್ಥ ಆಯ್ತಾ? ಅದು ಎಷ್ಟಕ್ಕಾದ್ರೂ ನಿಲ್ಲಿಸ್ಬೋದು. ನಾವು ಒಟ್ಟಾರೆ ಈಗ ನಲವತ್ತೆಂಟು ಕ್ಯಾಟಗರಿ ಅಂತ ಅನ್ಕೋಬೇಕಷ್ಟೇ, ಅವ್ರು ಎಷ್ಟಕ್ಕಾದ್ರೂ ನಿಲ್ಲಿಸ್ಲಿ.
N W R T ಸಿನ ನಲವತ್ತೆಂಟು ಕೆಟಗರಿ ಅಂತ ಅನ್ಕೋಬೇಕು. ಅಂದರೆ ಯಾವುದೋ ಈಗ ಒಂದು ಎರಡು ಮೂರು ಕೆಟಗರಿಗೆ ನಲವತ್ತೆಂಟು ಬಂದೇ ಬರುತ್ತೆ, ಎಲ್ಲ ಕೆಟಗರಿಗೂ ಬರಲ್ಲ, ಎಲ್ಲ ಕೆಟಗರಿಗೂ ಬರಲ್ಲ ಸ್ನೇಹಿತರೆ. ನೀವು ತೆಗಿಬೇಕಾಗಿರೋದು ಪ್ರತಿಯೊಂದು ಕೆಟಗರಿಯವರು ತೆಗಿಬೇಕಾಗಿರೋದು ನಲವತ್ತೆಂಟು ತೆಗಿಬೇಕು, ನಲವತ್ತೆಂಟರ ಮೇಲಿರಬೇಕು. ನಿಮ್ಮ ಗಮನದಲ್ಲಿರಲಿ ಸ್ನೇಹಿತರೆ, ಇದು ಅರ್ಥ ಆಯ್ತಾ? ನಲವತ್ತೆಂಟರ ಮೇಲಿರಬೇಕು, ನಲವತ್ತೆಂಟು ಕೆಟಗರಿ ಅಂತ ಅನ್ಕೋಬೇಕು. ಅದು ನಲವತ್ತೇಳುವರೆಗಾರು ಬರಲಿ, ನಲವತ್ತೇಳಕ್ಕಾರು ಬರಲಿ, ನಾವು ಕೂಡ ನಿಗದಿತವಾಗಿ ಹೇಳೋಕ್ಕಾಗಲ್ಲ. ನಲವತ್ತೆಂಟಿದ್ರೆ ಕೆಟಗರಿಗಂತೂ ಫಿಕ್ಸು, ಅದು ಯಾವುದೇ ಕೆಟಗರಿ ಆಗಲಿ ಆಗಲಿ ಸ್ನೇಹಿತರೆ. ನಲವತ್ತೇಳಿದ್ರೆ ಸಾರಿ ನಲವತ್ತೆಂಟಿದ್ರೆ ಕೆಟಗರಿಗಂತೂ ಫಿಕ್ಸು. ಅದು ನಲವತ್ತ ಏಳುವರೆಗಾರು ನಿಲ್ಲಿ, ನಲವತ್ತೇಳಕ್ಕಾದ್ರೂ ನಿಲ್ಲಿ, ನಲವತ್ತೆಂಟು ತೆಗಿಲೇಬೇಕು ನೀವು. ಅರ್ಥ ಆಯ್ತಾ? ಇದು ಯಾಕೆಂದರೆ ಸೀನಿಯರ್ ಆಫ್ ಮೋಸ್ಟ್ ಇರೋದ್ರಿಂದ, ಸೀನಿಯರ್ಗಳು ಕೊಡೋದ್ರಿಂದ ಹೆಂಗೆ ಯಾವ ಥರ ನಿಲ್ಲಿಸ್ತೇನೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಆಮೇಲೆ ಈ ಕೆ ಎಸ್ ಆರ್ ಟಿ ಸಿನೂ ಅಷ್ಟೇ, ಎನ್ ಡಬ್ಲ್ಯೂ ಆರ್ ಟಿ ಸಿನೂ ಅಷ್ಟೇ. ಈಗ ಜನರಲ್ ಅಂತ ಏನ ಜನರಲ್ ಮೆರಿಟ್ ಅಂತ ಏನಂತೀವೋ, ಈಗ ಕೆ ಎಸ್ ಆರ್ ಟಿ ಸಿಲಿ ಇದು ಸಾವಿರ ಪೋಸ್ಟ್ ಕೆಟಗರಿಗೆ ಹಂಚ್ಬೇಕು, ಇನ್ನು ಸಾವಿರ ಪೋಸ್ಟ್ನ ಜನರಲ್ ಮೆರಿಟ್ಗೆ ಹಂಚ್ಬೇಕು. ಈ ಜನರಲ್ ಮೆರಿಟಲ್ಲೂ ಕೂಡ ಕಳಿತಾನೆ, ಯಾರು ಹೋಗ್ತಾರೆ ಯಾರು ಬಿಡ್ತೀರ ಅಂತ ನಮಗೆ ಗೊತ್ತಿಲ್ಲ. ನಲ್ವತ್ತೊಂಬತ್ತುವರೆ ಹೊಡೆದ್ರು ಹೋಗ್ಬೋದು, ನಲ್ವತ್ತೊಂಬತ್ತು ಹೊಡೆದ್ರು ಹೋಗ್ಬೋದು, ನಲವತ್ತೆಂಟು ಹೊಡೆದಿರೋರು ಹೋಗ್ಬೋದು, ನಲ್ವತ್ತೇಳು ಹೊಡೆದಿರೋರು ಹೋಗ್ಬೋದು, ಐವತ್ತು ಐವತ್ತು ಹೊಡೆದಿರೋರು ಹೋಗೋದು ಚಾನ್ಸಸ್ ಇದೆ ಡೇಟ್ ಆಫ್ ಬರ್ತಲ್ಲಿ, ಅವ್ರು ಕನ್ನಡ ಮಾಧ್ಯಮದಲ್ಲಿ, ಗ್ರಾಮೀಣ ಅಭ್ಯರ್ಥಿಲಿ, ಜನರಲಲ್ಲಿ. ಅರ್ಥ ಆಯ್ತಾ? ಈಗ ನೀವು ಅನ್ಕೊಂಡಿದ್ದೀರಾ ಇದು ಸಾವಿರ ಪೋಸ್ಟ್ ಜನರಲ್ ಇದೆ K S R T C ಅಂತ. ನೋಡಿ, ಅದರಲ್ಲೂ ಕೂಡ ಜನರಲ್ ಇಲ್ಲ, ಜನರಲ್ ಇರೋದೇ ಒಂಬೈನೂರ ನಲವತ್ತೆಂಟು, ಐವತ್ತೆರಡು ಪೋಸ್ಟು ಯೋಜನಾ ನಿರಾಶ್ರಿತ ಅಭ್ಯರ್ಥಿಗಳಿಗೆ ಕೊಡಬೇಕು ಜನರಲ್ ಮೆರಿಟಲ್ಲೂ. ಅದು ಎಲ್ಲ ಕ್ಯಾಟಗರಿಗೂ ಬರುತ್ತೆ. ಅರ್ಥ ಆಯ್ತಾ? ಕ್ಯಾಟಗರಿಲೂ ರಿಸರ್ವೇಷನ್ ಕೊಡ್ತಾನೆ. ಜನರಲ್ ಮೆರಿಟ್ ಸಾವಿರ ಪೋಸ್ಟ್ ಏನಿದೆ ಅದರಲ್ಲೂ ರಿಸರ್ವ್ ಐವತ್ತೆರಡು ಪೋಸ್ಟ ರಿಸರ್ವೇಷನ್ ಕೊಡ್ತಾನೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಅರ್ಥ ಆಯ್ತಾ? ಆಮೇಲೆ ಮಾಜಿ ಸೈನಿಕರು ಜನ್ ಜನರಲ್ ಮೆರಿಟಲ್ಲೂ ಮಾಜಿ ಸೈನಿಕರು ಕೊಡಬೇಕು, ಜನರಲ್ ಮೆರಿಟಲ್ಲೂ. ಆಮೇಲೆ ಜನರಲ್ ಮೆರಿಟಲ್ಲೂ ಕನ್ನಡ ಮಾಧ್ಯಮ ರಿಸರ್ವೇಷನ್ ಕೊಡಬೇಕು, ಜನರಲ್ ಮೆರಿಟಲ್ಲೂ ಯೋ ಇದು ಗ್ರಾಮೀಣ ಅಭ್ಯರ್ಥಿ ರಿಸರ್ವೇಷನ್ ಕೊಡಬೇಕು, ಜನರಲ್ ಕೊಡಬೇಕು, ಜನರಲಲ್ಲೇ ಜನರಲ್ಲೂ ಕೊಡಬೇಕು. ಅಂದರೆ ಕನ್ನಡ ಮಾಧ್ಯಮ ಗ್ರಾಮೀಣ ಅಭ್ಯರ್ಥಿ ಯಾರ್ಯಾರ ಹತ್ರ ಇರಲ್ಲ ಅಂಥವ್ರು ಕೊಡಬೇಕು. ಹಾಗೇನೆ ಈಗ ಇದರಲ್ಲಿ ಏನಿದೆ ಆರುನೂರ ಎಂಬತ್ತಾರು ಪೋಸ್ಟು, ಅದರಲ್ಲಿ ಮುನ್ನೂರ ಎಂಬತ್ತಾರು ಏನೋ ಮುನ್ನೂರ ಎಷ್ಟು ಆರುನೂರ ಎಂಬತ್ತಾರಲ್ಲಿ ಅರ್ಧ ಮಾಡಿ ಅದರಲ್ಲಿ ಏನು ಜನರಲ್ ಬರುತ್ತೋ ಅದರಲ್ಲೂ ಕೂಡ ಕನ್ನಡ ಮಾಧ್ಯಮ ಗ್ರಾಮೀಣ ಅಭ್ಯರ್ಥಿ, ಮಹಿಳೆ, ಯೋಜನಾ ನಿರಾಶ್ರಿತ, ಮಾಜಿ ಸೈನಿಕ ಎಲ್ಲರಿಗೂ ಕೊಡಬೇಕು ಸ್ನೇಹಿತರೆ. ನೀವು ಅನ್ಕೊಂಡಂಗೆ ಅಯ್ಯೋ ನಲ್ವತ್ತಾರು ಮೇಲೆ ಹೊಡೆದವ್ರಿಗೆಲ್ಲ ಜಾಬು ಜಾಬು ಜಾಬು, ಖಂಡಿತ job, ninety nine percent job. ಆದರೆ ಯಾರ್ದು ಹೆಸರು ಬಿಟ್ಟೋಗುತ್ತೋ, ನಿಮ್ಮ date of birth date of ಬರ್ತಲ್ಲಿ ನಿಮ್ಮ ರಿಸರ್ವೇಷನಲ್ಲಿ ಯಾರ್ದು ಡೇಟ್ ಹೋಗುತ್ತೋ ಅಂತ ಹೇಳೋಕ್ಕೆ ಆಗಲ್ಲ, ಗೊತ್ತಾಯ್ತಾ? ಇದು ಇದಂತೂ ನಲವತ್ತಾರು ಫಿಕ್ಸು ಬಿಡಿ. K S R T C ಅಂತೂ ನಲವತ್ತಾರಿಂದ ಐವತ್ತು ಜನರಲ್ ಫಿಕ್ಸು. ಅಂದರೆ ಈಗ ಹೊಡೆದಾರೆಲ್ಲ ಸೆಲೆಕ್ಷನ್ ಆಯ್ತೀರಾ ಅಂತ ನಮ್ಮ ಅಪ್ರೇಣ ಭರವಸೆ ಕೊಡಲ್ಲ, ಗೊತ್ತಾಯ್ತಾ? ಆಗಲಿ ಸೆಲೆಕ್ಷನ್ ಆಗಿ, ಆದರೆ ಆಗ್ತೀರಿ ನೀವು, ಆಗೇ ಆಗ್ತೀರಿ ಅಂತ ಭರವಸೆ ಕೊಡೋಕ್ಕಾಗಲ್ಲ. ಒಟ್ಟಾರೆ ನಲವತ್ತಾರಿಂದ ಹೊಡೆದಾರೆಲ್ಲ ಒಂದು ಕಡೆ ಸೇಫಲ್ಲಿ ಇದ್ರೂ ಕೂಡ ಒಂದು ಕಡೆ ಡೇಟ್ ಆಫ್ ಬರ್ತ್ ಮೇಲೆ ಹೋಗೋಂಥ ಚಾನ್ಸಸ್ ಇದ್ದೇ ಇರುತ್ತೆ ಸ್ನೇಹಿತರೆ. ನಿಮ್ಮ ಗಮನದಲ್ಲಿರಲಿ, ಇದೇ ಸತ್ಯ, ಇದೇ ವಾಸ್ತವ. ಅದು N W R T C ಆದರೂ ಅಷ್ಟೇ, K S R T C ಆದರೂ ಅಷ್ಟೇ.
ಅರ್ಥ ಆಯ್ತಾ? ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಫೋನ್ ಮಾಡಿ, ಇಲ್ಲ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಒಳ್ಳೆ ಕಮೆಂಟ್ಸ್ ಹಾಕಿ ಕನ್ನಡದಲ್ಲಿ, ಖಂಡಿತ ನಿಮಗೆಲ್ಲ ಆನ್ಸರ್ಬಲ್ ಮಾಡ್ತೀನಿ. ನೀವು K S R T C ಅಂತಲ್ಲ, ಪ್ರತಿಯೊಂದು ಹುದ್ದೆ ಬಗ್ಗೆನೂ ಕೂಡ ಕೇಳ್ಬೋದು. Police, B M T C ಕಂಡಕ್ಟರ್ನ ಯಾವ ಥರ ನೀವು ಇದು ಮಾಡೋದು, ಪೊಲೀಸನ್ನು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾವ ಥರ ತಯಾರಾಗಬೇಕು, ಎಕ್ಸಾಮ್ ಯಾವ ಥರ ತಯಾರಾಗಬೇಕು, ಫಿಸಿಕಲ್ ಯಾವ ಥರ ತಯಾರಾಗಬೇಕು, ಆಮೇಲೆ ನೀವು ರೈಲ್ವೆ ಹಾಕಬೇಕು ಅಂತಿದ್ದೀರಾ ಡಿ ಗ್ರೂಪ, ನೀವು ಯಾವ ಥರ ತಯಾರಾಗಬೇಕು, ಅವೆಲ್ಲನೂ ಕೂಡ ಆದಷ್ಟು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಬೇರೆ ಹುದ್ದೆಗಳಿಗೂ ನೀವು ಬಿ ನೀವು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀರಾ, ಮುಂದೆ ಯಾವುದು ಆರ್ಟ್ಸ್ ತಗೊಂಡಿದ್ದೀರಾ, ಬಿ ಎಸ್ ಸಿ ತೊಗೊಂಡಿದ್ದೀರಾ, ಮುಂದೆ ಯಾವ ಥರ ನಾನು ಓದ್ಬೋದು, ಮುಂದೆ ನಾನು ಈ ಜಾಬ್ಗೆ ಹೋಗ್ಬೇಕು ಅಂತ ಎಸ್ ಐ ಓದಬೇಕು ಅಂತ ಇದ್ದೀನಿ, ಯಾವ ಥರ ಓದಬೇಕು, ಯಾವ ಥರ ಪ್ರಿಪೇರ್ ಆಗಬೇಕು, ಪ್ರತಿಯೊಂದಕ್ಕೂ ಆನ್ಸರಬಲ್ ಮಾಡ್ತೀನಿ. ಪ್ರತಿಯೊಂದಕ್ಕೂ ನನ್ನ ಹತ್ರ ಉತ್ತರ ಇದೆ ಸ್ನೇಹಿತರೆ. ನೀವು ಖಂಡಿತ ಕೇಳಿಕೊಂಡು ಇದು ಮಾಡ್ಬೋದು. ಅನ್ ಅಂದರೆ ನೀವು ಬೇಕು ಅಂತ ಕೆಲವರು ಏನೇನೋ ಕೇಳಕ್ಕೆ ಹೋಗ್ಬೇಡಿ. ನಮಗೆ ಗೊತ್ತಿರೋ ಅಷ್ಟು ಹೇಳ್ತೀವಿ, ಗೊ ಬೆಕ್ ಅವ್ರಿಗೆ ಗೊತ್ತಿರುತ್ತೆ. ಆದ್ರೂ ಕೆಲವರು ಕ್ರಾಸ್ ಮಾಡೋಕ್ಕೆ ಏನೇನೋ ಕೇಳ್ತೀರಿ ಅಂತ ನನಗೆ ಗೊತ್ತು. ನಾವು ಅತಿಯಾಗಿ ಹಾಳಾಗಿ ಈಗ ಕೆಲವರು ಏನು ಮಾಡ್ತಾರೆ ಗೊತ್ತಾ, ಅವ್ರದ್ದು ಎಷ್ಟೈತೆ ಅಂತ ಮಾರ್ಕ್ಸ್ ಹೇಳ್ಬೇಕು. ಸರ್ ಇಷ್ಟಿದೆ, ಟು ಎ ಕ್ಯಾಟಗರಿ ಆಗುತ್ತಾ ಅಷ್ಟೇ ಕೇಳಬೇಕು. ಅದೆಂಗಾಗುತ್ತೆ ಸರ್, ಸರ್ ಅಷ್ಟು ಪೋಸ್ಟ್ ಇದೆ, ಅದು ಹೆಂಗೆ ಹೇಳ್ತೀರಿ ಇಷ್ಟೇ ಅಭ್ಯರ್ಥಿ ಅವರಲ್ಲ ಅಂತ ಹೇಳಿದ್ರೆ ಅವೆಲ್ಲ ನಮಗೆ ತಲೆ ತಿನ್ನಕ್ಕೆ ಹೋಗ್ಬಾರ್ದು. ಸರ್ ನನ್ನ ಹೆಸರು ಇದು, ನನ್ನ ಹೆಸರು ಮೋಹನ್ ಅಂತ, ನಾ ನಾನೊಂದು ನಲ್ವತ್ತ್ಮೂರು ಹೊಡೆದಿದ್ದೀನಿ, ಟು ಎ ಕ್ಯಾಟಗರಿ ಆಗುತ್ತಾ ಸರ್, ನಂದು ಡೇಟ್ ಆಫ್ ಬರ್ತ್ ಇಷ್ಟಿದೆ, ಆಗ್ಬೋದಾ? ಒಂದು ಭರವಸೆ ಕೊಡ್ಬೋದು, ಹ್ಞೂ ನೋಡಪ್ಪ ನಿಂದು ಆಗ್ಬೋದು ಅಂತ. ಜಾಸ್ತಿ ಮಾತಾಡಿ ತಲೆ ತಿನ್ನಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಓಕೆ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ K S R T C.